Alumni integration ಶೃಂಗಸಭೆಯನ್ನು ಆಯೋಜಿಸಲಾಗಿದೆ. ಗಮನಿಸ್ತಾ ಹೋಗೋದಾದರೆ ಕಾಲೇಜೊಂದರಲ್ಲಿ ನಡೆದಿರುವಂಥ ಕಾರ್ಯಕ್ರಮ ಇದು. ಪ್ರಮುಖವಾಗಿ ಒಕ್ಕಲಿಗ ರಾಜ್ಯ ಒಕ್ಕಲಿಗರ ಸಂಘದ ಅಧೀನದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಬೆಂಗಳೂರು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಕೈಗಾರಿಕಾ ಅಕಾಡೆಮಿಯ ಅಲ್ಯೂಮಿನಿ ಇಂಟಿಗ್ರೇಷನ್ ಶೃಂಗಸಭೆಯನ್ನು ಆಯೋಜಿಸಲಾಗಿದೆ. ಕೈಗಾರಿಕಾ ಅಕಾಡೆಮಿ ಹಾಗೆಯೇ ಹಳೆ ವಿದ್ಯಾರ್ಥಿ ಒಕ್ಕೂಟದ ಆಶ್ರಯದಲ್ಲಿ ನಡೀತಾ ಇರುವಂಥ ಶೃಂಗಸಭೆಯು ಉದ್ಯಮ, ವೃತ್ತಿಪರ ಶಿಕ್ಷಣ ತಜ್ಞರು ಹಾಗೆಯೇ ವಿದ್ಯಾರ್ಥಿಗಳಿಗೆ ಹೊಸ ಪರಿಹಾರ ನೀಡುವಂಥ ವೇದಿಕೆಯಾಗಿದೆ. ಶೃಂಗಸಭೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗಿಯಾಗಿವೆ. ಅಲ್ಲದೆ ಈ ಕಂಪನಿಗಳು ಪ್ರಸ್ತುತ ಎಂಜಿನಿಯರಿಂಗ್ ಹಾಗೆಯೇ ಕೌಶಲ್ಯದ ನವೀನತೆಯ ಸಾದರ ಸಾದರಪಡಿಸ್ತಾ ಇವೆ. ಶೃಂಗಸಭೆಗೆ ಗಣ್ಯ ವ್ಯಕ್ತಿಗಳು ನಾಲ್ಕು ವಿಶೇಷ ಚರ್ಚೆಗಳನ್ನು ಆಯೋಜಿಸಲಾಗಿದೆ. ಎರಡು ದಿನಗಳ ಕಾಲ ನಡೆಯಲಿರುವ ಈ ಶೃಂಗಸಭೆಗೆ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀ ಹನುಮಂತಯ್ಯ ಅವರು ಚಾಲನೆಯನ್ನು ನೀಡಿದರು. ಅತಿಥಿಗಳಾಗಿ ರಾಜ್ಯ ಪರಿವರ್ತನಾ ಸಂಸ್ಥೆ ಉಪಾಧ್ಯಕ್ಷರಾಗಿರುವಂಥ ಶ್ರೀ ರಾಜೀವ್ ಗೌಡ, ಟೈ ಬೆಂಗಳೂರು ಸಂಘದ ಅಧ್ಯಕ್ಷರಾಗಿರುವಂಥ ಮದನ್ ಪದಕಿ ಹಾಗೆಯೇ ಬಿಐಟಿ ಆಡಳಿತ ಮಂಡಳಿ ಅಧ್ಯಕ್ಷರಾದಂಥ ಧರ್ಮೇಶ್ ಸಿರಿಬೈಲು ಉಪಸ್ಥಿತರಿದ್ದರು.
During that uh, period, only B I T students were recruited. To, so then uh, a slump in the I T industry and uh, Y two K problems were there. Uh, during that period also B I T took lot of four hundred and uh, ನೂರಕ್ಕೂ ಹೆಚ್ಚು ಇಂಡಸ್ಟ್ರೀಸ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಹುಡುಗರ ಜೊತೆ ಕಂಪ್ಲೀಟ್ ಇವತ್ತು ಮತ್ತು ನಾಳೆ ಇಂಟರಾಕ್ಷನ್ ಪ್ರೋಗ್ರಾಮ್ಸ್ ಇದೆ, ಪ್ಯಾನಲ್ ಡಿಸ್ಕಷನ್ಸ್ ಇದೆ, ಸ ಎಮ್ ಒ ಯುಸ್ ಸೈನ್ ಮಾಡ್ತಾ ಇದೀವಿ ಸುಮಾರು ಕಂಪ್ನಿಗಳ ಜೊತೆ. ಇದೆಲ್ಲ ನೋಡಿದ್ರೆ ನಮಗೆ ನೆಕ್ಸ್ಟ್ ಜನ್ರೇಷನ್ ಹುಡುಗರು ತುಂಬ ಲಕ್ಕಿ ಅಂತಾರೆ. ಅದರಲ್ಲೂ ಎಸ್ಪೆಷಲ್ ಆಗಿ ಬಿ ಐ ಟಿಲಿ ಓದ್ತಾರೋ ಎಲ್ಲ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ತುಂಬ ಅವಕಾಶಗಳನ್ನ ಕಲ್ಪಿಸ್ಕೊಡ್ತಾ ಇದ್ದೀವಿ. ಇದರಲ್ಲಿ ಪ್ಯಾನಲ್ ಡಿಸ್ಕಷನ್, ಸಿಕ್ಸ್ ಪ್ಯಾನಲ್ ಡಿಸ್ಕಷನ್ಸಲ್ಲಿ ನಲವತ್ತು ಇಂಡಸ್ಟ್ರಿಗಿಂತ ಜಾಸ್ತಿ ಎಕ್ಸ್ಪರ್ಟ್ಸು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಲೈವ್ ಆಗಿ ಪ್ರೋಗ್ರಾಮ್ ಕೂಡ ಯೂಟ್ಯೂಬಲ್ಲಿ ವರ್ಕ್ ಆಗ್ತಾ ಇದೆ. ಎಲ್ಲರೂ ನೋಡಲಿ, ಈ ಕಾರ್ಯಕ್ರಮ ನೋಡಲಿ. ಇವತ್ತು ನಾಳೆ ನಾವು ಜನರಲ್ ಪಬ್ಲಿಕ್ಕಿಗೆ ಮತ್ತು ಎಲ್ರಿಗೂ ಓಪನ್ ಮಾಡಿದ್ದೀವಿ ಈ ಎಕ್ಸಿಬಿಷನ್ಸು. ಯಾರು ಬೇಕಾದರೂ ಬಂದು ಈ ಕಾರ್ಯಕ್ರಮಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಈ ಒಂದು ಯಂಗ್ ಜನ್ರೇಷನ್ ಅವ್ರದ್ದು ಐಡಿಯಾಸ್ ಹೇಗಿದೆ, ಈಗೆಲ್ಲ ಎಲ್ಲರೂ ಸ್ಟಾರ್ಟಪ್ಸ್ ಬಗ್ಗೆ ಮಾತಾಡ್ತಾರೆ, ಎಂಟರ್ಪ್ರಿನರ್ಸ್ ಬಗ್ಗೆ ಮಾತಾಡ್ತಾರೆ. ಇದ್ರ ಬಗ್ಗೆ ನಮ್ಮ ಸ್ಟೂಡೆಂಟ್ಸ್ ಏನು ಮಾಡ್ತಿದ್ದಾರೆ ಅವ್ರನ್ನ ಅದೆಲ್ಲ ವರ್ಕ್ಸ್ನ ನಾವು ಶೋಕೇಸ್ ಮಾಡಿದ್ದೀವಿ. ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಪೂರ್ಣ ಬೆಂಬಲ ಕೊಟ್ಟು ಈ ಥರದ ಕಾರ್ಯಕ್ರಮ ಹೆಚ್ಚು ಹೆಚ್ಚಿಗೆ ಮಾಡಿ ಅಂತ ನಮಗೆ ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ ಬಿ ಐ ಟಿ ರಾಜ್ಯ ಒಕ್ಕಲಿಗರ ಸಂಘದ ಪರವಾಗಿ ನಾನು ಎಲ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಬನ್ನಿ, ಭಾಗವಹಿಸಿ, ಕಲೀರಿ. ಮತ್ತು.
ಇವತ್ತು ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿನಲ್ಲಿ ಇಂಡಸ್ಟ್ರಿ ಅಕಾಡೆಮಿಯಾ alumni ಈ ಮೂರು ಎಲ್ಲರೂ ಸೇರಿಸಿ ಒಂದು ಎರಡು ದಿವಸದ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೀವಿ. ಇದು ಬಹಳ ಮುಖ್ಯವಾದದ್ದು. ಏನು ಹೇಳಬೇಕು ಅಂತಂದರೆ, ಕಾಲೇಜಿನ alumni ಎಲ್ಲ ಕಡೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ವಾಪಸ್ ಬಂದು ಈಗಿನ ಪೀಳಿಗೆಗೆ ಅವರ ಅನುಭವಗಳ ಬಗ್ಗೆ, ಅವರ ಅವ್ರ ಕಂಪ್ನಿಗಳಲ್ಲಿ ಕೆಲಸದ ಬಗ್ಗೆ ಎಲ್ಲದಕ್ಕೂ ಮಾಹಿತಿ ಕೊಡ್ಬೋದು, ಅವ್ರಿಗೆ ಪ್ರೋತ್ಸಾಹ ಕೊಡ್ಬೋದು. ಇಂಥ ಒಂದು ಆ, ಸಂಪರ್ಕ ಬೆಳೆಸಿದಾಗ ನಮ್ಮ ಶಾಲೆಗಳು, ನಮ್ಮ ಕಾಲೇಜ್ಗಳಿಗೆ ಒಂದು ಎಕ್ಸ್ ಒಳ್ಳೆ ಒಂದು ಹೊಸ ಶಕ್ತಿ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಇದೇ ಸಂದರ್ಭದಲ್ಲಿ ನಾವು ನಾನು ಪ್ರಿನ್ಸಿಪಲ್ ಅಶ್ವಥ್ ಅವ್ರನ್ನ ಮತ್ತು ಮ್ಯಾನೇಜಿಂಗ್ ಕಮಿಟಿ ಎಲ್ಲರಿಗೂ ಅಭಿನಂದಿಸೋಕ್ಕೆ ಆ, ಬಯಸ್ತೀನಿ. ಏಕೆಂತಂದರೆ ಇವತ್ತು ಅನೇಕ ಸ್ಟಾಲ್ಗಳಿವೆ. ನಾವು ಒಂದು ಎಕ್ಸಿಬಿಷನ್ನನ್ನು ಉದ್ಘಾಟನೆ ಮಾಡಿದ್ವು. ಆ ಎಕ್ಸಿಬಿಷನ್ನಲ್ಲಿ ನಾವು ಏನು ಕಣ್ ನಮ್ಗೇನು ಕಂಡು ಬಂತು? ಪ್ರತಿ ಸಬ್ಜೆಕ್ಟಿನ ಹುಡುಗರು, ಮಕ್ಕಳು ಆಮ್, ಆ, ಎಲ್ಲ ಸೇರಿಕೊಂಡು ಒಂದು ಅಟಾನಮಸ್ ಕಾರ್ ಪ್ರಾಜೆಕ್ಟ್ ಮಾಡಿದ್ದಾರೆ. ಇನ್ಯಾರೋ ಒಬ್ಬ ಸ್ಟಾರ್ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಮಾಡಿದ್ದಾರೆ. ಸಿವಿಲ್ ಇಂಜಿನಿಯರ್ಸ್ ಅವರು ಹೊಸ ಥರ ಮೆಟೀರಿಯಲ್ಸ್ ಕಂಡುಹಿಡಿದಿದ್ದಾರೆ. ಈ ಥರ ರಿಸರ್ಚ್ ಆ್ಯಂಡ್ ಇನೋವೇಷನ್ಗೂ ಕಾಲೇಜಿನಲ್ಲಿ ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ನೋಡಿದ್ರೆ ನಮ್ಗೆ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಏಕೆ ಅಂತಂದ್ರೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.